ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ರಾಷ್ಟ್ರೀಯ ಏಕತಾ ದಿನ, ಏಕ್ತಾ ನಗರದಲ್ಲಿ ಅದ್ಧೂರಿ ಸಂಭ್ರಮಾಚರಣೆ. ಸೂರ್ಯಘರ್ಗೆ 50 ದೇಶಗಳಲ್ಲಿ ಬೇಡಿಕೆ, ಭಾರತದ ಸೌರಶಕ್ತಿ ಯೋಜನೆಗೆ 125 ದೇಶಗಳ ಮೆಚ್ಚುಗೆ. ನ್ಯಾಯಮೂರ್ತಿ ಸೂರ್ಯಕಾಂತ್ ದೇಶದ ನೂತನ ಸಿಜೆ. ನಷ್ಟ ಭರ್ತಿಗೆ ಕೇಂದ್ರಕ್ಕೆ ಮೊರೆ, ಮಳೆಯಿಂದ ಮೂಲಸೌಕರ್ಯಕ್ಕೆ ಹಾನಿ, 1,545 ಕೋಟಿ ರೂಪಾಯಿ ನೆರವು ಕೋರಲು ಸಂಪುಟ ನಿರ್ಧಾರ. ಮಹಿಳಾ ಏಕದಿನ ವಿಶ್ವಕಪ್, ಕಾಂಗರೂ ಗರ್ವಭಂಗ, ಭಾರತ ಫೈನಲ್ಗೆ, ಜೆಮಿಮಾ ರೋಡ್ರಿಗಸ್ ಭರ್ಜರಿ ಶತಕ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ 70 ಸಾಧಕರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಗರಿ. ಪಟ್ಟಿಯಲ್ಲಿ ಚೆನ್ನಿ, ರಹಮತ್, ಪ್ರಕಾಶ್ ರಾಜ್ ನವೆಂಬರ್ 1ರಂದು ಪ್ರದಾನ. ಕೌಶಲ ಕೇಂದ್ರಕ್ಕೆ ಸರ್ಕಾರದಿಂದ ಜಮೀನು, ಪ್ರಾಯೋಗಿಕ ತರಬೇತಿ ಕೇಂದ್ರ ಆರಂಭಿಸಲು ಸಚಿವ ಶರಣಪ್ರಕಾಶ್ ಪಾಟೀಲ್ ಆಹ್ವಾನ. 33 ಗ್ರಾಮಗಳ 1383 ಪಂಪ್ಸೆಟ್ಗಳಿಗೆ ವಿದ್ಯುತ್, ರೈತರ ಭೂಮಿಗಳಿಗೆ 7 ಗಂಟೆಗಳ ಕಾಲ ಕರೆಂಟ್, 7.3 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಜಾರ್ಜ್. ಇಂದು ಜಾತಿಗಣತಿ ಮುಕ್ತಾಯ, ಆನ್ಲೈನ್ ಗಣತಿಗೆ ಅವಕಾಶ, ನವೆಂಬರ್ 10ರವರೆಗೆ ಆನ್ಲೈನ್ ಮೂಲಕ ಗಣತಿ. ಚೆಸ್ ವಿಶ್ವಕಪ್ಗೆ ವೇದಿಕೆ ಸಜ್ಜು, ಗೋವಾ ಆತಿಥ್ಯ, ಆತಿಥೇಯ ಭಾರತದ 24 ಆಟಗಾರರು ಕಣಕ್ಕೆ.